ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಮನೆಯಲ್ಲಿ ಇದ್ದಿದ್ದರೆ ಸಾಕು, Bp ಮಾಯ. ಈ ರಕ್ತ ಒತ್ತಡ ಅಂತ ಜಾಸ್ತಿ ಜನ ಸುಮ್ಮನೆ ಸುಮ್ಮನೆ ಟ್ಯಾಬ್ಲೆಟ್ ಅದು ಇದು ಸೇವನೆ ಮಾಡ್ತಾರೆ. ಇದೇ ಟ್ಯಾಬ್ಲೆಟ್ ಅಡುಗೆ ಮನೆಗೆ ಹೋಗ್ಬಿಟ್ರೆ ಈ ಟ್ಯಾಬ್ಲೆಟ್ ಸಿಗುತ್ತೆ ನೋಡಿ. ಇದು ನಾಟಿ ಟ್ಯಾಬ್ಲೆಟ್. ಇದನ್ನು ಈ ಎಸಲನ್ನು ಒಂದೆರಡು ಮೂರು ಬಿಡಿಸ್ಕೊಂಡು ಅದನ್ನು ಯಾವುದೋ ಮುಖಾಂತರ ನಮ್ಗೆ ಗೊತ್ತಿಲ್ಲ, ಯಾವುದೋ ಮುಖಾಂತರ ನೀವು ಹೊಟ್ಟೆಗೆ ಸೇರಿಸ್ಕೊಂಡ್ರೆ ಸ್ವಲ್ಪ ಖಾರ ಜಾಸ್ತಿ ಇದೆ, ಎಲ್ಲ ಉರಿತದೆ, ಇಲ್ಲ ಅಂತಿಲ್ಲ. ಆದರೆ ಇದನ್ನು ಸೇವನೆ ಮಾಡ್ತಾ ಬಂದರೆ ಎಂತಹ Bp ಇರಲಿ ಅದನ್ನು ಒದ್ದೋಡಿಸೋ ಶಕ್ತಿ ಈ ಒಂದು ಟ್ಯಾಬ್ಲೆಟ್ಗಿದೆ ಸ್ನೇಹಿತರೆ. ಈ ಟ್ಯಾಬ್ಲೆಟ್ ನಾವು ಯಾವುದೇ ಕಾರಣಕ್ಕೆ ಮರಿಬಾರ್ದು. ಕೆಲವರು ವಾಸನೆ ಗೀಸನೆ ಅಂತಾರೆ. ಇನ್ನೊಂದು ಅಂತಹ ಸ್ನೇಹಿತರಿಗೆ ಆ ಟ್ಯಾಬ್ಲೆಟು ವಾಸನೆನೇ. ಆ ಟ್ಯಾಬ್ಲೆಟ್ ತಿಂದರೆ ಇನ್ನೊಂದು ಕಾಯಿಲೆಗಳು ಬರ್ತವೆ. ಆದರೆ ಈ ಟ್ಯಾಬ್ಲೆಟ್ ಸೇವನೆ ಮಾಡಿದ ಕಾಯಿಲೆಗಳನ್ನು ಹೋಗ್ತವೆ. ಇಂತಹ ಒಂದು ವಸ್ತುಗಳನ್ನು ನಾವು ಬಿಟ್ಟು ರಾಸಾಯನಿಕ ಅದು ಇದು ಎತ್ಕೊಂಡು ನಮ್ಮ ಆಯುಸ್ಸನ್ನು ಕಡಿಮೆ ಮಾಡ್ಕೊತೀವಿ. ಸ್ನೇಹಿತರೆ, ಪ್ರಕೃತಿ, ನಾವು ಪ್ರಕೃತಿ ನಂಬಬೇಕು. ಎಲ್ಲಕ್ಕೂ ಪ್ರಕೃತಿ ಇದೆ. ಈ ಒಂದು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಸಹ ಒಂದು ದೇವರ ವಿಗ್ರಹ ಮಡಗಿರ್ತಾರೆ. ನಾವೆಷ್ಟೇ ಬುದ್ಧಿವಂತರಾಗಿ ಎಷ್ಟೇ ವಿಜ್ಞಾನಿ ಆದರೂ ಸಹ ಆ ಪ್ರಕೃತಿ ಅಂತ ಒಂದಿದೆ. ಆ ಪ್ರಕೃತಿಗೆ ನಾವು ತಲೆ ಬಾಗಿಸಲೇಬೇಕು, ತಲೆ ಬಗ್ಗಲೇಬೇಕು ನಾವು. ಇದು ನಮ್ಮ ಪ್ರಕೃತಿನೇ. ಈ ಪ್ರಕೃತಿ ನಾವು ನಂಬಿಕೊಂಡ್ರೆ ನಮ್ಗೆ ಯಾವ ಕಾಯಿಲೆ ಕಸರಲ್ಲಿ ಬರಲ್ಲ. ಸ್ನೇಹಿತರೆ, ಬೆಳಗಿನ ಜಾವ ಖಾಲಿ ಹೊಟ್ಟೆಗೆ ಒಂದು ಎರಡು ಮೂರು ಎಸಲನ್ನು ಸೇವನೆ ಮಾಡಿ ನೀರು ಕುಡೀರಿ ಪ್ರತಿನಿತ್ಯ. ಆ ನೀರು ಅಷ್ಟೇ, ಫಿಲ್ಟ್ರ್ ನೀರು ಕುಡಿಬಾರ್ದು. ಮಾಮೂಲಿ ನೀರನ್ನು ಸ್ವಲ್ಪ ಉಗುರು ಬೆಚ್ಚ ಮಾಡ್ಕೊಂಡು ಕುಡಿದು ಪ್ರತಿನಿತ್ಯ ವಾಕ್ ಮಾಡಿರಿ. ನಿಮಗೆ ತಿಳಿದಾಗೆ ಎಲ್ಲ ಯೋಗಗಳು ಮಾಡಿರಿ. ಯಾವ Bp ಯಾವ ಶುಗರ್ ಇರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.